ನಾವ್ಯಾರು ಕೂಡ ಕೆಂಪೇಗೌಡರನ್ನ ದ್ವೇಷ ಮಾಡ್ತಕ್ಕಂಥವರಲ್ಲ. ನಾನು ಚುನಾವಣೆ ನಡೆದು ನನ್ನ ವಿರುದ್ಧ ಒಬ್ಬ ಒಕ್ಕಲಿಗ ಸಮುದಾಯದ ಅಭ್ಯರ್ಥಿಯನ್ನ ಕೆಲವರು ಕುಚೇಷ್ಟೆ ಮಾಡಿ ನಿಲ್ಲಿಸ್ಬಿಟ್ರು. ಒಕ್ಕಲಿಗರು 38 ಓಟಿದೆ, ಹಾಕೊಂಡ್ಬಿಟ್ರೆ ನಾವು ಗೆದ್ದು ಬಿಡ್ತೀವಿ. ಪ್ರಚಾರ ಕೂಡ ಅದೇ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಎಲ್ಲಿ ಹೋಗ್ಲಿ 38 ಒಕ್ಕಲಿಗರಿಗೆ ಮತ ಹಾಕ್ತಾರೆ. ಒಕ್ಕಲಿಗರಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾರಿಂದ ಸಮಾಜ ಸೇವೆ ಆಗಿದೆ ನಿರ್ಧಾರ ಮಾಡತಕ್ಕಂತ ಶಕ್ತಿ ಇವತ್ತು ಒಕ್ಕಲಿಗರಿಗಿದೆ. ಯಾರೋ ಹೇಳಿದ ತಕ್ಷಣ ತಲೆ ಬೋಗಿಸ್ಕೊಳ್ಳೋ ಕಾಲ ಹೊರಟೋಯ್ತು. ಪ್ರತಿಯೊಬ್ಬ ಒಕ್ಕಲಿಗ ಬಂಧುಗಳು ಕೂಡ ಇವತ್ತು ತಮ್ಮ ಸ್ವಂತವಾಗಿ ನಿರ್ಧಾರ ತಗೊಳ್ತಕ್ಕಂಥ ಶಕ್ತಿ ಇದೆ. ಅದರ ಫಲವಾಗಿ ಇವತ್ತು ನನಗೆ 80% ಒಕ್ಕಲಿಗ ಮತ ಬಾಂಧವರು ನನಗೆ ಮತ ಹಾಕಿದ್ರು. 80% ನನ್ನ ಅಕೌಂಟ್ ಇದೆ, ಯಾರ್ಯಾರಂತೂ ಗೊತ್ತಿದೆ. ಇನ್ನಾದ್ರೂ ಬಿಟ್ಬಿಡಿ, ಒಕ್ಕಲಿಗ ಕೆಲವು ಒಕ್ಕಲಿಗರು ಎಲ್ಲಾರು ಅಲ್ಲ, ಕೆಲವರನ್ನ SN ವಿರುದ್ಧ ಎತ್ಕೊಳ್ಳೋದನ್ನ ದಯಮಾಡಿ ಬಿಡಿ. ಇವತ್ತು ಸಮಯ ಇಲ್ಲ ನಮಗೆ. ಇವತ್ತು ಹೇಳ್ತೇವೆ, ಮುಂದಿನ ವರ್ಷ ಭಗವಂತ ಎಲ್ಲಾರು ಆಯುಷ್ ಕೊಟ್ಟು ಎಲ್ಲ ಇದ್ರೆ ಅಂಬೇಡ್ಕರ್ ಜಯಂತಿಯನ್ನ ಎಲ್ಲ ಸಮುದಾಯಗಳು ಸೇರಿ ಯಾವ ರೀತಿಯಾಗಿ ಆಚರಣೆ ಮಾಡಿದ್ವಿ, ಅದೇ ರೀತಿಯಾಗಿ ಮುಂಬರ್ತಕ್ಕಂಥ ಕೆಂಪೇಗೌಡ ಜಯಂತಿಯನ್ನ ಒಕ್ಕಲಿಗ ಸಮಾಜ, ಕುರುಬ ಸಮಾಜ, ದಲಿತ ಸಮಾಜ, ಬ್ಯಾಕ್ವರ್ಡ್ ಕ್ಲಾಸ್, ತಾಲೂಕಾಡಳಿತ ನಾವೆಲ್ಲ ಸೇರಿ ಬಂಗಾರಪೇಟೆಯಲ್ಲಿ ನಾಡ ಹಬ್ಬವನ್ನು ಮಾಡ್ತೇವೆ. ಆ ಮುಖಾಂತರ ನಾವಿವತ್ತು ಕೆಂಪೇಗೌಡರಿಗೆ ಗೌರವವನ್ನು ಸಲ್ಲಿಸ್ತೇವೆ ಹೇಳ್ತಾ, ಇವತ್ತು ಕೆಂಪೇಗೌಡರನ್ನೆಲ್ಲ ಬಂದಿದ್ದಾರೆ. ನಾವ್ಯಾರು ಕೂಡ ಕೆಂಪೇಗೌಡರನ್ನ ದ್ವೇಷ ಮಾಡ್ತಕ್ಕಂಥವರಲ್ಲ. ಕೆಂಪೇಗೌಡರ ಜಯಂತಿಯನ್ನು ಮಾಡಬೇಕು ಅಂತ ಮಾಡಿದ್ಯಾರು? ಈ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು, DK Shivakumar ಅವರು. ಇವರಿವತ್ತು ಕೆಂಪೇಗೌಡ ಜಯಂತಿಯನ್ನು ಮಾಡಬೇಕಂತ ಪ್ರಾರಂಭ ಮಾಡಿದ್ದೇ ನಾವು.